ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to my channel. ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ, ನಿಮ್ಗೊಂದು ಐಡಿಯಾ ಸಿಕ್ಕಿರ್ಬೋದು ಏನಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಅಂತ. ಹೌದು, ರೀಸೆಂಟಾಗಿ ನಮ್ಮ ಅಮ್ಮನ ಗಾಡಿ ಕಳವಾಗಿದೆ. ಇದೊಂದು ಅವೇರ್ನೆಸ್ ವಿಡಿಯೋ ಅಂತಲೇ ಹೇಳ್ಬೋದು. ನಾವೇನೆಲ್ಲ ಒಂದು ಮಿಸ್ಟೇಕ್ ಮಾಡಿದ್ದೀವಿ, ಆದ್ದರಿಂದ ನಮ್ಮ ಗಾಡಿ ಕಳವಾಗಿರೋದು. ನೀವು ಅದನ್ನು ಮಾಡಬಾರ್ದು ಅನ್ನೋ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋಣ ಅಂತ ಹೇಳಿ ಈ ವಿಡಿಯೋನ ಮಾಡ್ತಿದ್ದೀನಿ. ನಮ್ಮಮ್ಮನ ಹತ್ರ ಡಿಯೋ ಗಾಡಿ ಇತ್ತು. ಅದು 2018 ಮಾಡಲು ಮತ್ತು ಬ್ಲೂ ಆ್ಯಂಡ್ ವೈಟ್ ಕಲರ್ ಕಾಂಬಿನೇಷನಲ್ಲಿರುವಂತಹ ಒಂದು ಗಾಡಿ ಅದು. ಯೂಶಲ್ ಆಗಿ ನಾವು ಗಾಡಿನ ಆಚೆ ನಿಲ್ಲಿಸಿರ್ತೀವಿ. ಏನಂತಂದರೆ ಇವಾಗ ರಿನೋವೇಷನ್ ನಡೀತಾ ಇದೆ, ನಿಮಗೆ ಗೊತ್ತಿರ್ಬೋದು. ಕಾರಿಡಾರಲ್ಲೇ ಯಾವಾಗಲೂ ಗಾಡಿನ ನಿಲ್ಲಿಸುವಂಥದ್ದು. ಬಟ್ ಏನಂತಂದರೆ ಕೆಲಸದವರು 9 ಗಂಟೆಗೆಲ್ಲ ಬಂದ್ಬಿಡ್ತಾರೆ, ಕಾರಿಡಾರಲ್ಲೇ ಕೆಲಸನೆಲ್ಲ ಮಾಡ್ತಿರ್ತಾರೆ. ಆದ್ದರಿಂದ ಅವ್ರಿಗೆ ಡಿಸ್ಟರ್ಬೆನ್ಸ್ ಆಗಬಾರ್ದು ಅಂತ ಹೇಳಿ ನಾವು ಗಾಡಿನ ಆಚೆ ನಿಲ್ಲಿಸಿರ್ತೀವಿ. ಮತ್ತು ಅವರು ಕೆಲಸ ಎಲ್ಲ ಮುಗಿಸಿ ಹೋಗೋಕ್ಕೆ ಒಂದು 8 o'clock 9 o'clock ಆಗುತ್ತೆ ನೈಟು. ಸೊ ಅವ್ರು ಹೋಗೋವರೆಗೂ ಗಾಡಿ ಆಚೆ ನಿಂತಿರುತ್ತೆ. ಅದೇ ಥರನೇ ನಾವು ಮಾರ್ನಿಂಗು ಅಮ್ಮ ಯಾವಾಗಲೂ ಆಚೆ ನಿಲ್ಲಿಸ್ತಾರೆ, ಈವ್ನಿಂಗು ಮನೆ ಒಳಗಡೆ ಬಿಡ್ತೀವಿ ಗಾಡಿನ. ಇದೇ ಥರನೇ ರೊಟೀನ್ ಮಾಡ್ತಾಯಿದ್ವಿ. ಮತ್ತು ಈ ಇನ್ಸಿಡೆಂಟ್ ನಡೆದಿದ್ದು ಮಂಡೇ, ಅಂದರೆ 18ನೇ ತಾರೀಕು ನಡೆದಿರೋ ಅಂಥದ್ದು. ಮತ್ತು ಗಾಡಿ ನಾವು ಅಮ್ಮ 8:30 ಅಷ್ಟರೊಳಗೆ ಗಾಡಿನ ಆಚೆ ಬಿಟ್ಟಿದ್ರು. ಮತ್ತು ವರ್ಕರ್ಸ್ ಎಲ್ಲ ಆ್ಯಸ್ ಯೂಶ್ವಲ್ 9 o'clock ಬಂದು ಅವ್ರ ಕೆಲಸನ ಮಾಡೋಕ್ಕೆ ಶುರು ಮಾಡಿದರು. ಮತ್ತು ನಾನು ಯೂಶ್ವಲ್ ಆಗಿ 9, 9:45ರಿಂದ ಒಂದು 10 ಗಂಟೆ 10:30 ರೇಂಜಲ್ಲಿ ನಾನು ಯಾವಾಗಲೂ ಅಮ್ಮನ ಮನೆಗೆ ಮಾರ್ನಿಂಗ್ ಬರ್ತೀನಿ. ಮತ್ತು ನಾನು ಸಹ ಈವ್ನಿಂಗ್ ಹೋಗ್ತೀನಿ, ಯಾಕಂದರೆ ಮನೇಲಿ ಒಬ್ಬಳೇ ಇರ್ತೀನಿ ನಮ್ಮ ಮನೇಲಿ. ಅದರಿಂದ ಅಮ್ಮನ ಮನೆಗೆ ಬಂದು ಡೈಲಿ ಕೆಲವೊಂದು ಸತಿ ಬರ್ತೀನಿ, ಕೆಲವೊಂದು ಸತಿ ಬರಲ್ಲ, ಆ ಥರದ್ದೆಲ್ಲ ಇರುತ್ತೆ. ಸೊ ನಾನು ಅವತ್ತು ಬೇಗನೆ ಬಂದಿದ್ದೆ. 9:45 ಟೈಮಿಗೆ ನಾನು ನನ್ನ ಯಜಮಾನ್ರು ನನ್ನ ಡ್ರಾಪ್ ಮಾಡಿಬಿಟ್ಟು ಹೋದರು. ನಾನು ನನ್ನ ಮಗ ಬಂದ್ವಿ. ಸೊ ಅವಾಗ ಬರಬೇಕಾದ್ರೇ ನಾನು ನೋಡಿದೆ, ಗಾಡಿ ಆಚೆ ನಿಂತಿತ್ತು. ನಾನು ನಿಮಗೆ ತೋರಿಸ್ತೀನಿ ಎಲ್ಲಿ ನಿಂತಿತ್ತು ಗಾಡಿ, ಎಲ್ಲಿಂದ ಕಳವಾಗಿದೆ ಅಂತ ಹೇಳಿ. ಸೊ ನಾನು 9:45ಗೆಲ್ಲ ಬಂದೆ. ಅವಾಗ ನೋಡ್ತಾ ಇದ್ದೀನಿ ಗಾಡಿ ಇತ್ತು. ಮನೆ ಎದುರುಗಡೆನೆ ನಿಲ್ಸಿರೋದು, ಬೇರೆ ಎಲ್ಲೂ ಅಲ್ಲ. ಮನೆ ನಮ್ಮ ಅಮ್ಮನ ಮನೆ ಎದುರುಗಡೆನೆ ನಿಲ್ಸಿದ್ದು ಗಾಡಿನ. ನಾನು ಇಲ್ಲಿ ಬಂದಾಗ ಗಾಡಿ ಅಲ್ಲಿತ್ತು ಒಂದು 9:45 ಟೈಮಲ್ಲಿ. ಮತ್ತು ಒಂದು 9:45ಇಂದ ಒಂದು 10:45 ಟೈಮಲ್ಲಿ ನಡೆದಿರೋವಂಥದ್ದು ಇದು ಘಟನೆ. ಮಾರ್ನಿಂಗು. ಎಷ್ಟು ಕಳ್ಳರು ಇನ್ನೂ ಎಷ್ಟು ಧೈರ್ಯ ಬಂದಿದೆ ಇವಾಗ ಅಂತ ನನಗೆ ಸೀರಿಯಸ್ ಆಗಿ ಅರ್ಥ ಆಗ್ತಿಲ್ಲ. ಸೊ ನಾನೊಂದು 10:45 ಹಂಗೆ ಆಚೆ ಬಂದಿದ್ವಿ. ನಮ್ಗೆ ಆಚೆ ಏನೋ ಕೆಲಸ ಇತ್ತು, ಗಾಡಿ ತೆಗಿಬೇಕಿತ್ತು. ಆಚೆ ನಾನು ಬಂದು ಗಾಡಿನ ನೋಡಿದೆ, 10:45ಗೆ ಗಾಡಿ ಇರಲಿಲ್ಲ. ನನಗೆ ಕನ್ಫ್ಯೂಷನ್ ಆಯಿತು. ಯಾಕೆಂದರೆ ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ಒಳಗಡೆ ಏನಾದರೂ ನಾವು ಬಿಟ್ಟಿರ್ತೀವಿ, ಎರಡು ಗೇಟ್ ಇದೆ ನಮ್ಮ ಮನೇಲಿ. ಸೊ ಆದ್ದರಿಂದ ಅಲ್ಲಿ ಯಾರಾದರೂ ಬಿಟ್ಟಿರ್ತಾರ ವರ್ಕರ್ಸು, ಯಾಕೆಂದರೆ ಟೈಲ್ಸ್ ಕೆಲಸನೂ ನಡೀತಿತ್ತು. ಆದ್ದರಿಂದ ಅಲ್ಲಿ ಯಾರಾದರೂ ಬಿಟ್ಟಿರ್ತಾರ ಅಂತ ಹೇಳಿ ನನಗೆ ಕನ್ಫ್ಯೂಷನ್ ಆಯಿತು. ನಾನು ಅಮ್ಮನ ಹತ್ರ ಬಂದು ಕೇಳಿದೆ, ಗಾಡಿ ಇಲ್ವಲ್ಲಮ್ಮ, ಎಲ್ಲಿ ಎಲ್ಲರೂ ಬೇರೆ ಕಡೆ ನಿಲ್ಸಿದ್ದೀರಾ ಅಂತ ಕೇಳಿದಾಗ, ಅಮ್ಮ ಇಲ್ಲ, ನಾನು 8:30ಗೆಲ್ಲ ಗಾಡಿ ಆಚೆನೇ ಬಿಟ್ಟಿದ್ದೆ, ನೋಡು ಗಾಡಿ ಎದುರುಗಡೆನೇ ಇರ್ಬೋದು ಅಂತ ಹೇಳಿ ಹೇಳಿದ್ರು. ಬಟ್ ನಾವು ಮನೆ ಅಂದರೆ ಮನೆ ಹಿಂದೆ ಕಡೆ ಕಡೆ ಮತ್ತು ಕಾರಿಡಾರಲ್ಲಿ ಮತ್ತು ಆಚೆ ಹಿಂದೆ ಪಕ್ಕದ ರೋಡ್ ಇದೆ, ಅಲ್ಲಿ ಎಲ್ಲಾದರೂ ಏನಾದರೂ ಬೇರೆ ಯಾರಾದರೂ ನಿಲ್ಸಿರ್ತಾರ ಅಂತ. ಯಾಕೆಂದರೆ ಲಾಕ್ ಹೋಗಿತ್ತು ಗಾಡಿದು, ಆದ್ರಿಂದ ಯಾರು ಬೇಕಾದ್ರೂ ಅದನ್ನು ಈಸಿಯಾಗಿ ಮೂವ್ ಮಾಡ್ಬೋದಾಗಿತ್ತು. ಆದ್ರಿಂದ ಬೇರೆ ಯಾರಾದರೂ ನಿಲ್ಸಿರ್ತಾರೆ ಅನ್ನೋ ಒಂದು ನಮಗೆ ಡೌಟ್ ಇತ್ತು. ಆದ್ರಿಂದ ನೋಡಿದ್ವಿ, ಗಾಡಿ ಇರಲಿಲ್ಲ. ಗಾಡಿನ ಯೂಶ್ವಲ್ ಆಗಿ ನಾವು ಯಾವಾಗ್ಲೂ ಅಷ್ಟೇ ಅದೇ ಜಾಗದಲ್ಲೇ ನಿಲ್ಲಿಸ್ತಾ ಇದ್ದಿದ್ದು. ಯಾರು ತೆಗಿಯೋಕ್ಕೂ ಚಾನ್ಸಸ್ ಇಲ್ಲ. ಯಾಕೆಂದರೆ ನಮ್ಮ ಮನೇಲಿ ಫುಲ್ಲು CCTV camera ಇದೆ. ಇವಾಗ ನನಗೆ ಡೌಟ್ ಏನು ಅಂತಂದರೆ, ನಮ್ಮ ಮನೇಲಿ ಇವಾಗ ಸದ್ಯಕ್ಕೆ ರಿನೋವೇಷನ್ ನಡೀತಾ ಇರೋದ್ರಿಂದ CCTV camera wire ಎಲ್ಲ ಕಟ್ಟಾಗಿದೆ. ಸೊ ಅದನ್ನೆಲ್ಲ ಕಟ್ ಮಾಡಿರೋದ್ರಿಂದ CCTV camera ನಮ್ಮ ಮನೇಲಿ ವರ್ಕ್ ಆಗ್ತಾ ಇಲ್ಲ. ಅದೊಂದು ಡ್ರಾಬ್ಯಾಕು. ಹಂಗೆ ಹಂಗೆ ಮತ್ತೆ ಇನ್ನೊಂದು ಏನಂತಂದರೆ, ಇವಾಗ ಕೆಲಸದವರು ಬರ್ತಿದ್ದಾರೆ, ಹೋಗ್ತಿದ್ದಾರೆ. ಮತ್ತು ನಾವು ಯಾವಾಗಲೂ ಅಷ್ಟೇ ಗಾಡಿನ ಆಚೆನೇ ನಿಲ್ಲಿಸಿರ್ತೀವಿ. ಒಂದು ವೀಕ್ ಅಲ್ಲ, ಒಂದು ವೀಕಲ್ಲ, 2 ಮಂತ್ಸಿಂದನೇ ಗಾಡಿ ಇದೇ ಥರನೇ ನಿಂತಿದೆ ಅನ್ನೋದು ಯಾರೋ ಕರೆಕ್ಟಾಗಿ ಇದನ್ನು ನೋಡ್ಕೊಂಡಿದ್ದಾರೆ. ನೋಡಿಕೊಂಡು ಈವನ್ ನಮ್ಮ ಮನೆ ಕ್ಯಾಮ್ರಾ ವರ್ಕ್ ಮಾಡ್ತಾ ಇಲ್ಲ ಅಂತ ಅನ್ನೋದನ್ನು ಅವ್ರಿಗೆ ಗೊತ್ತಿದೆ. ಯಾಕೆಂದರೆ ಕರೆಕ್ಟಾಗಿ ನಮ್ಮ ಮನೆ ಒಂದು 4 ಕಡೆನೂ ಕ್ಯಾಮ್ರಾ ಆಲ್ರೆಡಿ ಇದೆ. ಯಾರಾದರೂ ಬರೋದು ಹೋಗೋದು ಮತ್ತು ಅಂದರೆ ನಾವು ಗಾಡಿ ಎಲ್ಲಿ ನಿಲ್ಲಿಸಿದ್ವಿ ಆ ಏರಿಯಾ ಫುಲ್ಲೂ ಕವರ್ ಆಗುತ್ತೆ, ಅಂದರೆ ಆ ಜಾಗ ಫುಲ್ಲೂ ಕವರ್ ಆಗುತ್ತೆ. ಯಾರಾದರೂ ಗಾಡಿ ತೆಗೆದ್ರೂ ಖಂಡಿತವಾಗ್ಲೂ ಯಾರು ತೆಗ್ದಿದ್ದಾರೆ ಅನ್ನೋ ಒಂದು ಫುಟೇಜೂ ನಮಗೆ ಅವೈಲಬಲ್ ಇರ್ತಿತ್ತು, ಅಂದರೆ CCTV work ಆಗ್ತಾ ಇದ್ದರೆ. ಬಟ್ ಇದು ಯಾರೋ ಗೊತ್ತಿರೋರೇ ಮಾಡಿರೋದು, ಯಾಕೆಂದರೆ ಅವರು ನೋಡಿಕೊಂಡು ಮಾಡಿರೋದು. ಯಾಕೆಂದರೆ ಇಲ್ಲಿ CCTV work ಆಗ್ತಾ ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಿದೆಯೋ ಏನೋ ಗೊತ್ತಿಲ್ಲ. ಸೊ ಅದರಿಂದ CCTVನೂ ವರ್ಕ್ ಆಗ್ತಿರ್ಲಿಲ್ಲ. ಸೊ ಫೈನಲ್ ಆಗಿ ನಾವು ನಮ್ಮ ಮನೆ ಹಿಂದೆ ರೋಡ್ ಒಂದಿದೆ. ಸೊ ಹಿಂದೆ ರೋಡಲ್ಲಿ ಮತ್ತು ಮೇಯ್ನ್ ರೋಡಲ್ಲಿರುವಂತಹ ಒಂದು ಮನೆ ಅಕ್ಕಪಕ್ಕ ಯಾರ ಮನೇಲಾದರೂ CCTV camera ಇದೆಯಾ, ಅಥವಾ ಅವರ ಒಂದು CCTV ಕ್ಯಾಮ್ರಾದಲ್ಲಿ ಫುಟೇಜ್ ಏನಾದರೂ ಇದೆಯಾ, ಯಾರು ತೊಗೊಂಡೋದ್ರು ಏನು ಅನ್ನೋ ಮಾಹಿತಿ ಸಿಗುತ್ತಾ ಅಂತ ಹೇಳಿ ನಾವು ಟ್ರೈ ಮಾಡಿದ್ವಿ. ಬಟ್ ಕಂಪ್ಲೀಟಾಗಿ ನಮಗೆ ಯಾವುದೇ ಒಂದು ಮಾಹಿತಿನೂ ಸಿಕ್ಕಿಲ್ಲ. ನಮ್ಮ ಮನೆ ಪಕ್ಕದ ಮನೆಯಲ್ಲೇ ಒಂದು CCTV camera ಇದೆ, ಅವ್ರು ಹಾಕ್ಸ್ಕೊಂಡಿದ್ದಾರೆ. ಅವ್ರ ಹತ್ರನೂ ನಾವು ಹೆಲ್ಪ್ ಕೇಳಿದ್ವಿ. ಅವರು ಚೆಕ್ ಮಾಡಿಬಿಟ್ಟು, ಸಾರಿ, ನಿಮ್ಮ ಮನೆ ನೀವು ಎಲ್ಲಿ ನಿಲ್ಸಿದ್ರಿ ಗಾಡಿ ಅಲ್ಲಿವರೆಗೂ ನಮ್ಮ ಒಂದು ಕ್ಯಾಮ್ರಾ ಫೋಕಸ್ ಆಗಲ್ಲ, ಮತ್ತು ನಮ್ಮ ಮನೆ ಕಡೆ ಯಾರೂ ನಾವು ಡೌಟ್ಫುಲ್ ಆಗಿರೋ ಒಂದು ಪರ್ಸನ್ಸ್ ಯಾರೂ ಈ ಕಡೆ ಓಡಾಡಿಲ್ಲ, ಅದರಿಂದ ಯಾವುದೇ ಒಂದು ಮಾಹಿತಿ ನಮ್ಮ ಕ್ಯಾಮ್ರಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದ್ರು. ಮತ್ತು ಪಕ್ಕದ ರೋಡಲ್ಲೂ ನಾವು ಕೇಳಿದ್ವಿ. ಯಾಕೆಂದರೆ ಗಾಡಿನ ಈಸಿಯಾಗಿ ಒಂದು ಈ ರೋಡಲ್ಲಿ, ಅಂದರೆ ನಾವು ಹಾಕಿದ್ದು ಸ್ಟ್ರೈಟ್ ರೋಡಲ್ಲಿ ಹೋಗಿರೋಕ್ಕೆ ಚಾನ್ಸ್ ಇಲ್ಲ. ಯಾಕೆಂದರೆ ಅವರು ನೋಡಿರೋರು, ಅಂದರೆ ನಮ್ಮ ಮನೆ ಹತ್ರ ಇರೋರು ನೋಡಿರೋರು ಆಲ್ರೆಡಿ ಹೇಳಿದ್ರು ಈ ಥರ ನಮ್ಮನೆ ಕಡೆಯಿಂದ ಹೋಗಿಲ್ಲ ಅಂತ ಹೇಳಿ. ಅದರಿಂದ ನಾವು ಎಲ್ಲ ಕಡೆನೂ ಚೆಕ್ ಮಾಡಿಸಿದ್ವಿ. ಇನ್ನೊಂದೇನೆಂದರೆ ನೇಬರ್ಸು ಯಾವ ಥರ ಇರ್ತಾರೆ ಅಂತ ಹೇಳಿ ಇವತ್ತು ನಾವು ಅರ್ಥ ಮಾಡ್ಕೊಂಡ್ವಿ. ಯಾಕೆಂದರೆ ಏನೇ ಒಂದು ನಮ್ಮದೊಂದು ಅಂದರೆ ನಮ್ಮ ಅಮ್ಮನ ಮನೆ ಒಂದು ಸ್ವಲ್ಪ ರೆಸಿಡೆನ್ಷಿಯಲ್ ಏರಿಯಾ. ರೆಸಿಡೆನ್ಷಿಯಲ್ ಏರಿಯಾ ಅಂದ್ರೆ ನಿಮ್ಗೆ ಗೊತ್ತು, ಯಾರನ್ನೂ ಯಾರೂ ಡಿಸ್ಟರ್ಬ್ ಮಾಡಲ್ಲ. ಯಾರಿಗೇನೇ ಏನೇ ಆದ್ರೂ ಯಾರಿಗೂ ಗೊತ್ತಾಗಲ್ಲ. ಆ ಥರದ್ದೊಂದು ಏರಿಯಾ ಅಂದರೆ ರೆಸಿಡೆನ್ಷಿಯಲ್ ಏರಿಯಾ ಅಂತಂದ್ರೆ ಹಂಗೆ ಇರುತ್ತೆ. ಸೊ ನಾವು ಹೆಲ್ಪ್ಗೆ ಅಂತ ಒಂದು ಹೇಳಿ ಒಂದು ಎರಡು ಮೂರು ಮನೆ ಹೋಗಿ ಕೇಳಿದ್ವಿ. ಕೆಲವ್ರು ಏನು ಹೇಳಿದ್ರು ಅಂದರೆ ನಮ್ಮದು ಕ್ಯಾಮ್ರಾ ವರ್ಕ್ ಆಗ್ತಿಲ್ಲ ಅಂತಂದರು. ಕೆಲವರು ನೋಡಿದ್ರೆ ನಮ್ಮದು ಕ್ಯಾಮ್ರಾ ವರ್ಕ್ ಆಗ್ತಿದೆ ಆದರೆ ಪಾಸ್ವರ್ಡ್ ಗೊತ್ತಿಲ್ಲ ಅಂತಂದರು. ಆಮೇಲೆ ಕೆಲವ್ರು ನೋಡಿದ್ರೆ ನಮ್ಮದು ನಾವು ಕ್ಯಾಮ್ರಾ ಆಫೇ ಮಾಡಿಟ್ಬಿಟ್ಟಿದ್ವಿ ಅಂತಂದರು. ನಮಗೆಲ್ಲೂ ಯಾವುದೇ ಒಂದು ಕ್ಲೂ ಸಿಗಲಿಲ್ಲ. ಫಸ್ಟ್ ನಾನು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡೋಕ್ಕಿಂತ ಮುಂಚೆ ನಮ್ಗೆ ಏನಾದರೂ ಫುಟೇಜ್ ಸಿಗುತ್ತಾ, ಅದನ್ನು ಇಟ್ಕೊಂಡು ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಇನ್ನೂ ಅವ್ರಿಗೆ ಈಸಿ ಆಗುತ್ತೆ ಅಂತ ಒಂದು ಇಂಟೆನ್ಷನ್ನಿಂದ ನಾವು ಕೇಳಿದ್ದು. ಸೊ ನಮ್ಗೆ ಯಾವುದೇ ಒಂದು ಮಾಹಿತಿನೂ ಕೊನೆಗೂ ಸಿಕ್ಕಿಲ್ಲ. ಆದ್ದರಿಂದ ನಾನು ನಮ್ಮಮ್ಮ, ನಮ್ಮಮ್ಮನ ಹೆಸರಲ್ಲಿ ಗಾಡಿ ಇರೋದು, ಆದ್ದರಿಂದ ನಾನು ನಮ್ಮಮ್ಮ ಹೋದ್ವಿ. ಹೋಗಿ ಕಂಪ್ಲೇಂಟ್ ಅಂದರೆ ಗಾಡಿ ಕಳುವಾಗಿದ್ದು ಬಿಟ್ವೀನ್ 1 ಅವರಲ್ಲಿ ಕಳುವಾಗಿರೋದು. ಅಂದರೆ 9:45ಗೆ ನಾನು ನೋಡಿರೋ ಗಾಡಿ 10:45ಗೆ ಗಾಡಿ ಇಲ್ಲ, 1 ಅವರಲ್ಲಿ. ಅದು ಬೆಳಗ್ಗೆ ಹೊತ್ತು ನಡೆದಿರುವಂಥ ಘಟನೆ ಇದು. ಆದ್ದರಿಂದ ನಾನು ಸರಿ 12 ಓ ಕ್ಲಾಕ್ವರೆಗೂ ನಾವು ನೋಡಿದ್ವಿ, 12, 12:30ವರೆಗೂ ನೋಡಿದ್ವಿ. ನಮಗೆ ಯಾವುದೇ ಒಂದು ಮಾಹಿತಿ ಗಾಡಿ ಬಗ್ಗೆ ಸಿಗಲಿಲ್ಲ. ಇನ್ನು ಲೇಟ್ ಮಾಡೋದ ಬೇಡ ಅಂತ ಹೇಳಿ nearest police station Konanakunte police station, so ಅಲ್ಲಿ ಹೋಗಿ ನಾವು ಕಂಪ್ಲೇಂಟನ್ನು ಫೈಲ್ ಮಾಡಿದ್ವಿ, ಈ ಥರ ಗಾಡಿ ಕಳುವಾಗಿದೆ ಅಂತ ಹೇಳಿ. ಬಟ್ ಅಲ್ಲಿ ಕೇಳಿದ್ರು, ಗಾಡಿಗೆ ಹ್ಯಾಂಡ್ ಲಾಕ್ ಇತ್ತಾ, ಏನು ಎತ್ತ ಅಂತೆಲ್ಲ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ಹೇಳಿದ್ವಿ. ಮತ್ತು ಗಾಡಿದು ಡೀಟೇಲ್ಸ್ ಎಲ್ಲ ಕೊಟ್ವಿ. ಆಮೇಲೆ ಸ್ವಲ್ಪ ಬೈದರು, ಯಾಕೆಂದರೆ ಅದು ನಮ್ಮ ತಪ್ಪು ಆ್ಯಕ್ಚುಲಿ. ಕಳ್ಳಂಗೆ ಸ್ವಲ್ಪ ಕಷ್ಟ ಆಗ್ತಿತ್ತೋ ಏನೋ, ಏನಾದರೂ ನಾವು ಹ್ಯಾಂಡ್ ಬ್ರೇಕು ಏನಾದರೂ ಕರೆಕ್ಟಾಗಿ ಇದ್ದಿದ್ರೆ. ಸುಮಾರು ಈ ಹ್ಯಾಂಡ್ ಬ್ರೇಕು, ಸಾರಿ, ಈ ಹ್ಯಾಂಡ್ ಲಾಕು ವರ್ಕ್ ಆಗದಿರೇ ಹೋಗಿ ಒಂದು 4 ಟು 5 ಮಂತ್ಸ್ ಇರ್ಬೋದು. ಅದನ್ನು ನೆಗ್ಲಿಜೆನ್ಸಿಯಾಗಿ ನಮ್ಮಮ್ಮ ಬಿಟ್ಬಿಟ್ಟಿದ್ರು. ಅದನ್ನು ಸರಿ ಮಾಡಿಸಿಲ್ಲ. ಸರಿನೂ ಮಾಡಿಸಿದ್ವಿ ಒಂದು ಸತಿ, ಬಟ್ ಅದು ಆದ್ರೂ ಲಾಕ್ ಹಾಕಕ್ಕೆ ಆಗ್ತಿರ್ಲಿಲ್ಲ. ಬಟ್ ನಾವು ಫೋರ್ತ್ ಬ್ಲಾಕ್ಗೆ ಆಗಲಿ ಎಲ್ಲಾದರೂ ಆಚೆ ಹೋಗ್ಬೇಕಂದ್ರೂ ಅದೇ ಗಾಡಿ ತೊಗೊಂಡೋಗಿದ್ದೀವಿ. ಎಲ್ಲೂ ಈ ಥರದ್ದೊಂದು ಇನ್ಸಿಡೆಂಟ್ ನಮಗೆ ನಡೆದೇ ಇಲ್ಲ. ಸೊ ಅದರಿಂದ ನಾವು ಅಷ್ಟೊಂದು ಕೇರ್ ಮಾಡಿರಲಿಲ್ಲ ಆ ಒಂದು ವಿಷಯದ ಬಗ್ಗೆ. ಸೊ ಹ್ಯಾಂಡ್ ಲಾಕನ್ನು ನಾವು ಹಾಗೆ ಬಿಟ್ಟಿರೋದ್ರಿಂದ ಇನ್ನೂ ಈಸಿ ಆಯಿತು ಕಳ್ಳನಿಗೆ ತೊಗೊಂಡೋಗೋಕ್ಕೆ. ಆದ್ದರಿಂದ ಹ್ಯಾಂಡ್ ಲಾಕನ್ನು ಈಸಿಯಾಗಿ ತೆಗೆದು ಅವನು ಓಡಿಸ್ಕೊಂಡು ಹೋದ್ನೋ ಅಥವಾ ತಳ್ಕೊಂಡು ಹೋದ್ನೋ, ಯಾವ ಕಡೆ ಹೋದ ಅಂತ ಅನ್ನೋದೇ ಮಾಹಿತಿ ನಮಗೆ ಸಿಕ್ಕಿಲ್ಲ. ಸೊ ಫೈನಲ್ ಆಗಿ ನಾವು ಕಂಪ್ಲೇಂಟ್ ಕೊಟ್ಟಾಗ ಅವ್ರು ಹೇಳಿದ್ರು, ಇದು ನಿಮ್ಮ ತಪ್ಪು, ಹಾಕಬೇಕು ಇದೆಲ್ಲ, ನೋಡಿ ನೀವು ಓದಿರೋರು, ಯಾಕೆ ಈ ಥರ ಎಲ್ಲ ಏನು ಹೇಳೋದು ನೆಗ್ಲಿಜೆನ್ಸ್ ಮಾಡ್ತೀರಾ ಅಂತ ಹೇಳಿ ಬೈದರು. ಮತ್ತು ಇನ್ನೊಂದೇನಂತಂದರೆ ಇನ್ಶೂರೆನ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಗಾಡಿಗಳಿಗೆ ಎಸ್ಪೆಷಲಿ. ಇನ್ಶೂರೆನ್ಸು ರೆನ್ಯುವಲ್ ಮಾಡಿಸಿರಲಿಲ್ಲ ಗಾಡಿಗೆ. ಸೊ ಆದ್ದರಿಂದ ಅದೊಂದಿತ್ತು. ನೀವೇನಾದರೂ ಕಂಪ್ಲೇಂಟ್ ಈ ಥರ ಗಾಡಿ ಕಳುವಾಗಿ ಕಂಪ್ಲೇಂಟ್ ಕೊಡಬೇಕಾದ್ರೆ ಇದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಗಾಡಿ ಏನಾದರೂ ಕಳುವಾದ್ರೂ ಇನ್ಶೂರೆನ್ಸ್ ಇದ್ದರೆ ತುಂಬ ಒಳ್ಳೆಯದು. ಸೊ ನಾವು ಇನ್ಶೂರೆನ್ಸನ್ನು ರೆನ್ಯುವಲ್ ಮಾಡಿಸಿರ್ಲಿಲ್ಲ, ಅದೊಂದು ಡ್ರಾಬ್ಯಾಕ್ ಆಗೋಗಿತ್ತು. ಆದ್ದರಿಂದ ಕಂಪ್ಲೇಂಟ್ ಎಲ್ಲ ಕೊಟ್ವಿ ನಾವು. ಮಂಡೇನೇ ಒಂದು 12, 1 ಓ ಕ್ಲಾಕ್ ಅಷ್ಟರೊಳಗೆ ಕಂಪ್ಲೇಂಟ್ ಕೊಟ್ವಿ. ಮತ್ತು ಸ್ವಲ್ಪ ಡಾಕ್ಯುಮೆಂಟ್ಸ್ ಎಲ್ಲ ಕೇಳಿದ್ರು. ಡಾಕ್ಯುಮೆಂಟ್ಸ್ ಅಂದರೆ ಜೆರಾಕ್ಸ್ ಕಾಪಿ RC book ಗಾಡಿದು, ಮತ್ತು ಡ್ರೈವಿಂಗ್ ಲೈಸೆನ್ಸು, ಹಾಗೆ ಗಾಡಿ ತೊಗೊಂಡಿರೋದು ಒಂದು ರೆಸಿಪ್ಟ್ ಇರುತ್ತಲ್ಲ, ಅದನ್ನೆಲ್ಲ ನಾವು ತೊಗೊಂಡು, ಆಧಾರ್ ಕಾರ್ಡು ಅದನ್ನೆಲ್ಲ ತೊಗೊಂಡೋಗಿ, ಜೆರಾಕ್ಸ್ ಕಾಪಿ ತೊಗೊಂಡೋಗಿ ಕೊಡಬೇಕಿತ್ತು. ಬಟ್ ನಾವು ಹೋಗೋಷ್ಟರಲ್ಲಿ ಎಲ್ಲರೂ ಊಟಕ್ಕೆ ಅಂತ ಹೇಳಿ ಹೋಗಿದ್ರು ಪೊಲೀಸ್ ಸ್ಟೇಷನಲ್ಲಿ. ಅದರಿಂದ 4 ಓ ಕ್ಲಾಕ್ ಬನ್ನಿ ಅಂತ ಹೇಳಿ ತಿರ್ಗಾ ಕಳಿಸ್ಬಿಟ್ರು.
ಸರಿ, ನಾವು 4 ಓ ಕ್ಲಾಕ್ಗೆಲ್ಲ ಬಂದು ಇನ್ನೂ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ, ಇನ್ನೇನಾದರೂ ನಮಗೆ ಫುಟೇಜ್ ಏನಾದರೂ ಸಿಗುತ್ತಾ ಅಂತ ಹೇಳಿ ನಾವೆಲ್ಲ ಕಡೆನೂ ಚೆಕ್ ಮಾಡಿದ್ವಿ. ಬಟ್ ಯಾರ ಮನೇಲೂ ನಮಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿಲ್ಲ. ನಾವು ಅಂದ್ಕೊಂಡಿದ್ದು ಏನಂತಂದರೆ, ನಾವು ಆಬ್ವಿಯಸ್ಲಿ ನಾವು ಕೇಳಿದ್ರೆ ಜನ ಕೊಡಲ್ಲ, ಹೆಲ್ಪ್ ಮಾಡಲ್ಲ. ಅದರಿಂದ ಪೊಲೀಸ್ ಅವ್ರ ಹತ್ರನೇ ಹೇಳಿದ್ರೆ ಅವರು ಏನಾದರೂ ನಮಗೆ, ಅವ್ರು ಕೇಳಿದ್ರೆ, ಬಂದು ಕೇಳಿದ್ರೆ ಮೇ ಬಿ ಫುಟೇಜಸ್ ಸಿಗ್ಬೋದು ಅಂತ ಹೇಳಿ, ಸರಿ ಅಂತ ಹೇಳಿ ನಾವು ಅವ್ರಿಗೆ ಹೇಳೋಣ ಅಂತ ಹೇಳಿ ಬಿಟ್ಬಿಟ್ವಿ. ನಂತರ ಒಂದು 4 ಓ ಕ್ಲಾಕ್ ಹೋಗೋಣ ಅನ್ನೋಷ್ಟರಲ್ಲಿ ನನ್ನ ಯಜಮಾನ್ರಿಗೆ ಕೋಣನಕುಂಟೆ ಪೊಲೀಸ್ ಸ್ಟೇಷನಲ್ಲಿರುವಂಥ ಇನ್ಸ್ಪೆಕ್ಟ್ರು ಗೊತ್ತು. ಅವ್ರ ಹತ್ರ ಫೋನ್ ಮಾಡಿ ಈ ಥರ ಹೇಳಿದ್ರು, ಕಳುವಾಗಿದೆ ಅಂತ ಹೇಳಿ. ಅವರು ಹೇಳಿದ್ರು, ಸರಿ ನೀವೇನು ಬರೋದು ಬೇಡ, ನಾನು ಒಂದು ಸತಿ ಮನೆಗೆ ಬಂದು ನೋಡ್ತೀನಿ ಅಂತ ಹೇಳಿ ಮನೆ ಹತ್ರ ಬಂದರು. ಮನೆ ಹತ್ರ ಬಂದು ಅವರು ಡೀಟೇಲ್ಸ್ ಎಲ್ಲ ಕೇಳಿದ್ರು, ಎಲ್ಲಿ ಗಾಡಿ ನಿಂತಿತ್ತು ಏನು ಅನ್ನೋ ಕಂಪ್ಲೀಟ್ ಮಾಹಿತಿ ನಾವು ಕೊಟ್ವಿ. ಕೊಟ್ಟಿದ ನಂತರ ಅವರೇ ಪಾಪ, ನಾವು ಜೆರಾಕ್ಸ್ ಕಾಪಿನ ತೊಗೊಂಡೋಗಿ ಕೊಡಬೇಕಿತ್ತು, ಅವರೇ ಮನೆ ಹತ್ರನೇ ಬಂದು ಕಲೆಕ್ಟ್ ಎಲ್ಲ ಮಾಡಿಕೊಂಡ್ರು. ಕಲೆಕ್ಟ್ ಮಾಡಿಕೊಂಡು ಅವರು ಇನ್ಸಿಡೆಂಟ್ ಎಲ್ಲ ಹೇಳಿದ್ರು. ಫ್ಯಾಲ್ಕನ್ ಸಿಟಿಯಲ್ಲಿ ಸಹ ಒಂದು ಇನ್ಸಿಡೆಂಟ್ ನಡೆದಿದೆ. ಮನೆ ಒಳಗಡೆ ಅಷ್ಟು CCTV cameras ಇದೆ, ಎಷ್ಟು ಸೆಕ್ಯೂರಿಟಿ ಇದೆ ಫ್ಯಾಲ್ಕನ್ ಸಿಟಿಯಲ್ಲಿ. ಆದ್ರೂ ಮನೇಲಿಟ್ಟಿರುವಂತಹ 50 ಲಕ್ಷ ರೂಪಾಯಿ, 1 ರೂಪಾಯಿ 2 ರೂಪಾಯಿ ಅಲ್ಲ, 50 ಲಕ್ಷ ರೂಪಾಯಿ, ಅದು ಅಪ್ಪ ಮಗ ಮಾತ್ರ ಮನೇಲಿರುವಂಥದ್ದು. ಅಷ್ಟೊಂದು ಸೆಕ್ಯೂರಿಟಿ ಇರಬೇಕಾದ್ರೂ 50 ಲಕ್ಷ ಕಳವಾಗಿದೆ. ಅಂದರೆ ಅವರು 20ನೇ ತಾರೀಕೇನೋ, ಲಾಸ್ಟ್ ಮಂತು 20ನೇ ತಾರೀಕೇನೋ ಅವರು ಹಣನ ಇಟ್ಟಿದ್ದಾರೆ. ನವೆಂಬರ್ 3ನೇ ತಾರೀಕೇನೋ ಹಣನ ನೋಡ್ಕೊಂಡಿದ್ದಾರೆ. ಮನೇಲಿರುವಂತಹ ಹಣ 50 ಲಕ್ಷ ಕಾಣೆಯಾಗಿತ್ತು. ಅವ್ರ ಮನೇಲಿ ಎರಡೇ ಎರಡು ವ್ಯಕ್ತಿಗಳು ಹೋಗೋದು ಬರೋದು. ಒಂದು ಏನಂತಂದರೆ, ಅವರ ಹೌಸ್ ಮೇಡ್ ಒಬ್ರು ಇದ್ದಾರೆ, ಅವರು ಹೋಗ್ತಾರೆ. ಮತ್ತು ಇನ್ನೊಂದು ಏನಂತಂದರೆ, ಅವ್ರ ಮನೇಲಿ ಐದು ನಾಯಿಗಳಿದೆಯಂತೆ, ಡಾಗ್ಸ್ ಇದೆಯಂತೆ. ಆ ಡಾಗ್ ನೋಡ್ಕೊಳಕ್ಕೆ ಅಂತ ಹೇಳಿ ಒಬ್ರು ಬರ್ತಾರೆ. ಇಬ್ಬರೇನೆ ಅವ್ರ ಮನೆಗೆ ಹೋಗೋದು ಬರೋದು. ಸೊ ಅವ್ರನ್ನೆಲ್ಲ ಇಟ್ಕೊಂಡು ನಾವು ಕೇಳಬೇಕಾಗತ್ತೆ ಅಂತ ಒಂದು ಇನ್ಸಿಡೆಂಟ್ ಸಹ ಹೇಳಿದ್ರು. ನಂಗೆ ಸರ್ಪ್ರೈಸಿಂಗ್ಲಿ ತುಂಬಾನೇ ನನಗೆ, ಏನು ಹೇಳೋದು, ಒಂದು ಕಡೆ ಬೇಜಾರು ಮಾಡ್ಕೊಳ್ಳೋದ ಅಥವಾ ಇದನ್ನ ನೆನ್ಸ್ಕೊಂಡು ಅಂದರೆ ಏನು ರಿಯಾಕ್ಟ್ ಮಾಡೋದಂತಾನೆ ನಮ್ಗೆ ಅರ್ಥ ಆಗಿಲ್ಲ. ನಮ್ದಂದ್ರೆ ಆಚೆ ಆ ಗಾಡಿ ಆಚೆ ಬಿಟ್ಟಿದೀವಿ, ಆಚೆ ಕಳ್ದೋಗಿದೆ ಅಂತಾನೆ ಹೇಳ್ಬೋದು. ಅವ್ರದ್ದು ಅಷ್ಟೊಂದು ಫ್ಯಾಲ್ಕನ್ ಸಿಟಿಯಲ್ಲಿ ಅಷ್ಟೊಂದು ಸೆಕ್ಯೂರಿಟಿ ಎಲ್ಲ ಇದೆ, ಆದ್ರೂ ಅಲ್ಲಿ ಕಳ್ತನ ಆಗಿದೆ ಅಂದರೆ ಇನ್ನು ಯಾವ ರೇಂಜಿಗೆ ಕಳ್ಳರು ಪ್ಲ್ಯಾನ್ ಎಲ್ಲ ಮಾಡ್ತಿದ್ದಾರೆ ಅನ್ನೋದು ನನಗೆ ಇಲ್ಲಿವರೆಗೂ ಅರ್ಥ ಆಗ್ತಿಲ್ಲ. ಸೊ ಅದೊಂದು ಇನ್ಸಿಡೆಂಟ್ ನಿಮ್ಗೆ ಹೇಳ್ಬೇಕಾಗಿತ್ತು. ಸೊ ಫೈನಲಿ ಇದನ್ನೆಲ್ಲ ಹೇಳ್ಬಿಟ್ಟು ಅವರು ಡಾಕ್ಯುಮೆಂಟ್ಸ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಹೋದರು. ಕಲೆಕ್ಟ್ ಮಾಡ್ಕೊಂಡು ಹೋಗಿ ನಾವು ಒಂದು ನೈಟ್ವರೆಗೂ ನಮ್ಗೆ ಏನಾದರೂ ಒಂದು ಮಾಹಿತಿ ಸಿಗುತ್ತಾ ಅಂತ ಹೇಳಿ ನಾವು ಎಲ್ಲ ಕಡೆ ಫುಟೇಜ್ ಎಲ್ಲ ಸಿಗುತ್ತಾ ಅಂತ ಹೇಳಿ ನಮ್ಮ ಅಕ್ಕಪಕ್ಕ ಮನೆಯವ್ರ ಹತ್ರ ಎಲ್ಲ ವಿಚಾರಿಸಿದ್ವಿ. ನಮಗೇನು ಕ್ಲೂ ಸಿಗಲಿಲ್ಲ. ಮತ್ತು ನನ್ನ ಯಜಮಾನ್ರು ಇನ್ಸ್ಪೆಕ್ಟ್ರು ಗೊತ್ತಿರೋದ್ರಿಂದ ಫಾಲೋ ಅಪ್ ಮಾಡ್ತಾನೆ ಇದ್ರು ಅವ್ರ ಹತ್ರ. ಬೆಳಗ್ಗೆ ಒಂದು 20ನೇ ತಾರೀಕು, ಅಂದರೆ ಒಂದಿನ ಬಿಟ್ಟು 18ನೇ ತಾರೀಕು ಕಳುವಾಗಿರುವಂತಹ ಗಾಡಿ 20ನೇ ತಾರೀಕು ನಮಗೊಂದು ಕಾಲ್ ಬಂತು. ಅಂದರೆ ನನ್ನ ಯಜಮಾನ್ರಿಗೆ ಕಾಲ್ ಬಂತು. ಕಾಲ್ ಬಂದು ಈ ಥರ ಗಾಡಿ ಸಿಕ್ಕಿದೆ ಅಂತ ಹೇಳಿ ಹೇಳಿದ್ರು, ಹೇಳಿದ್ದಾರೆ. ನನ್ನ ಯಜಮಾನ್ರು ಫೋನ್ ಮಾಡಿ, ನೋಡು ಗಾಡಿ ಸಿಕ್ಕಿದೆಯಂತೆ ಅಂತ ಹೇಳಿದ್ರು. ನನಗೆ ತುಂಬಾ ಸರ್ಪ್ರೈಸ್ ಆಗಿತ್ತು. ಲಕ್ಕಿಲಿ ನಮ್ಮ ಟೈಮ್ ಚೆನ್ನಾಗಿತ್ತೋ ಏನೋ, ನಮಗೆ ವಿತಿನ್ 2 ಡೇಸಲ್ಲೇ ಗಾಡಿ ಸಿಕ್ತು. ಅಂದರೆ ನಮ್ಗೆ ಹೇಳಿದ್ರು, ಈ ಥರ ಸಿಕ್ಕಿದೆ, ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿ. ಮತ್ತು ನಾವು ಲೇಡೀಸ್ ಹೋಗೋದು ಬೇಡ ಅಂತ ಹೇಳಿ ನನ್ನ ಯಜಮಾನ್ರನ್ನೇ ಕರೆದಿದ್ರು ಪೊಲೀಸ್ ಸ್ಟೇಷನಲ್ಲಿ. ಬಟ್ ಅವ್ರಿಗೆ ಹೋಗೋಕೆ ಆಗಿರಲಿಲ್ಲ ಅವತ್ತು, ಯಾಕೆಂದರೆ ಅವರು ಕೋಲಾರಲ್ಲಿ ಒಂದು ಕ್ಲೈಂಟ್ ಮೀಟಿಂಗ್ ಇತ್ತು ಅಂತ ಹೇಳಿ ಅವ್ರು ಹೊರಟೋಗಿದ್ರು. ಆದ್ದರಿಂದ 21ನೇ ತಾರೀಕು ನಾವು ಹೋಗಿ ಗಾಡಿನ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ನನ್ನ ಯಜಮಾನ್ರೇ ಹೋಗಿದ್ರು ಖುದ್ದಾಗಿ. ಅವರೇ ಹೋಗಿ ಗಾಡಿನ ವಾಪಸ್ ತೊಗೊಂಡು ಬಂದರು. ಫೈನಲ್ ಆಗಿ ಗಾಡಿ ಸಿಕ್ತು. ಸೊ ಈ ಒಂದು ವಿಷಯಕ್ಕೆ ಪೊಲೀಸ್ ಅವ್ರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತಲೇ ಹೇಳಬೇಕು. ವಿತಿನ್ 2 ಡೇಸಲ್ಲೇ ಗಾಡಿ ಸಿಕ್ಕಿದೆ. ಸೊ ಅವ್ರಿಗೆ ತುಂಬ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ಏನಂತಂದರೆ, ನಮಗೆ ಸಿಕ್ಕಿದ ತಕ್ಷಣವೇ ನಮ್ಮ ಯಜಮಾನ್ರು ಗಾಡಿನ ತೊಗೊಂಡು ಬಂದರು. ತೊಗೊಂಡು ಬಂದು ನಾವು ಗಾಡಿನ ನೋಡಿದ ತಕ್ಷಣವೇ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಗಾಡಿ ಯಾವ ಪರಿಸ್ಥಿತಿಯಲ್ಲಿ ಇತ್ತು ಅಂತಂದರೆ, ಗಾಡಿ ಇದ್ರೂ ಒಂದೇ, ಇಲ್ಲಾಂದ್ರೂ ಒಂದೇ, ಆ ಥರ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಗಾಡಿ ನೋಡಿದ್ವಿ. ತುಂಬಾ ಸೆಂಟಿಮೆಂಟ್ ಗಾಡಿ ಆ್ಯಕ್ಚುಲಿ ನಮ್ಗೆ ಅದು. ನಾನು ಮದುವೆ ಮಾಡ್ಕೊಳ್ಳೋಕ್ಕಿಂತ ಮುಂಚೆಯಿಂದನೇ ಅದು ಯೂಸ್ ಮಾಡ್ತಾ ಇದ್ದೀವಿ. ನಮ್ಮ ಅಮ್ಮನಿಗೆ ಅಂತ ತೊಗೊಂಡಿದ್ದ ಗಾಡಿ ಅದು. ಬಟ್ ನಾನು ತುಂಬ ಅದನ್ನು ಓಡಿಸಿದ್ದೀನಿ. ಸುಮಾರು ನಾನು ಸಾತ್ನೂರು ಅಂದರೆ ಇಲ್ಲಿಂದ ಒಂದು 70 ಕಿಲೋಮೀಟರ್ಸ್ಗೆಲ್ಲನೂ ನನ್ನ ಫ್ರೆಂಡು ನಾನು ಗಾಡಿ ಎಲ್ಲ 70 ಕಿಲೋಮೀಟರ್ಸ್ವರೆಗೂ ನಾನು ಲಾಂಗ್ ಡ್ರೈವ್ಗೆಲ್ಲ ಹೋಗಿದ್ದೀನಿ. ತುಂಬಾ ನನಗೆ ಇಷ್ಟ ಆಗಿರುವಂಥ ಗಾಡಿ ಅದು, ಡಿಯೋ ಗಾಡಿ. ಡಿಯೋ ಗಾಡಿ ಯೂಶ್ವಲ್ ಆಗಿ ವೀಲಿಂಗ್ ಎಲ್ಲ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ಸೊ ಆ ಥರ ಅವರೇ ಯಾರೋ ತೆಗ್ದಿರೋದು ಈ ಗಾಡಿ. ಚಿಕ್ಕ ಹುಡುಗರನ್ನೇ, ಅಂದರೆ ಒಂದು 19-20 ಏಜ್ ಒಳಗಡೆ ಇರುವಂತಹ ಒಂದು ಹುಡುಗರನ್ನೇ ತೊಗೊಂಡಿರೋದು ಅಂತ ಹೇಳಿ ಮಾಹಿತಿ ಸಿಕ್ತು ನಮಗೆ. ಆಮೇಲೆ ಕರೆದು ಹೇಳಿದಾಗ ನಮಗೆ ಫುಟೇಜು ಸಹ ನಾನು ನಿಮಗೆ ಈ ವಿಡಿಯೋಲಿ ಅಟ್ಯಾಚ್ ಮಾಡ್ತೀನಿ, ನೀವು ನೋಡಿ. ನಮಗೆ ನಮ್ಮ ಮನೆಯಿಂದ ಒಂದು 4 ಕಿಲೋಮೀಟರ್ಸ್ ಒಳಗಡೆನೆ ಗಾಡಿ ಸಿಕ್ಕಿರುವಂಥದ್ದು. ಅಂದರೆ ಒಂದು 7 ಓ ಕ್ಲಾಕ್ ಹಂಗೆ ಗಾಡಿನ ಪಾಸ್ ಆಗಿದೆ. ಪೊಲೀಸ್ ಅವರು ನೋಡಿದ್ದಾರೆ. ನೋಡಿ ಅವನ್ನ ಕಳ್ಳನ್ನ ಹಿಡಿಯೋಕ್ಕೆ ಹೋಗಿದ್ದಾರೆ. ಬಟ್ ಕಳ್ಳ ಗಾಡಿನ ಅಲ್ಲೇ ಬಿಟ್ಟು ಅವನು ಒಂದು ಕಾಂಪೌಂಡ್, ಒಂದು ಮನೆಯಿಂದ ಕಾಂಪೌಂಡ್ ಎಗ್ರಿ ಅವನು ಹೊರಡೋಗಿದ್ದಾನೆ. ಅವನ್ನ ಹಿಡಿಯೋಕೆ ಆಗಿಲ್ಲ, ಬಟ್ ಗಾಡಿ ಮಾತ್ರ ಸಿಕ್ತು. ನನ್ಗೆ ಬೇಗ ಫುಟೇಜನ್ನು ತೋರಿಸಿದ್ರು. ಯಾರಾದರೂ ಗೊತ್ತಿರೋರು ಇದ್ದಾರೆ, ಯಾಕಂದರೆ ನಮ್ಮ ಮನೇಲಿ ಕೆಲಸ ಸಹ ಮಾಡ್ತಿದ್ರು ಕೆಲವೊಬ್ಬರು. ಸ್ವಲ್ಪ ಎಲ್ಲರ ಮೇಲೂ ಅನುಮಾನ ಬರುತ್ತಲ್ವ. ಸೊ ಹೇಳಿದ್ರು, ಯಾರಾದರೂ ನಿಮ್ಮ ಮನೇಲಿ ಕೆಲಸ ಮಾಡ್ತಿರೋರು ಯಾರಾದರೂ ನೋಡ್ಕೊಂಡು ಮಾಡಿರ್ತಾರೆ, ಯಾಕೆಂದರೆ ಅವ್ರಿಗೇನೆ ಗೊತ್ತಿರುತ್ತೆ ಈ ಥರ ನಿಮ್ಮ ಮನೇಲಿ ಫುಟೇಜ್ ಅಂದರೆ CCTV footage work ಆಗ್ತಿಲ್ಲ, ಹ್ಯಾಂಡ್ ಬ್ರೇಕು ಅವರು ಕೆಲವೊಂದು ಸತಿ ಅವರೂ ಆಚೆ ಬಿಡ್ತಿದ್ರು ಗಾಡಿನ. ಅದರಿಂದ ಅವ್ರಿಗೆ ಗೊತ್ತಿರ್ಬೋದು, ಮೇ ಬಿ ಇದಕ್ಕೆ ಏನೋ ಹ್ಯಾಂಡ್ ಲಾಕ್ ಎಲ್ಲ ಇಲ್ಲ ಅನ್ನೋದು. ಸೊ ಮೇ ಬಿ ಅವರು ತೆಗ್ದಿರ್ಬೋದು ಅನ್ನೋ ಒಂದು ಡೌಟು ಪೊಲೀಸ್ಗೆ ಬಂದಿತ್ತು. ನೋಡಿ ಯಾವುದಕ್ಕೂ ಅವ್ರು ಇರ್ಬೋದಾ ಅಂತ ಹೇಳಿ ಹೇಳಿದ್ರು. ಬಟ್ ಅಷ್ಟೊಂದು ನಮಗೆ ಮುಖ ಕ್ಲಾರಿಟಿ ಗೊತ್ತಾಗಿಲ್ಲ, ಯಾಕೆಂದರೆ ಫುಟೇಜಲ್ಲಿ ಅಷ್ಟೊಂದು ಕ್ಲಿಯರಾಗಿ ನಮಗೆ ಯಾರು ಅಂತ ಹೇಳಿ ಗೊತ್ತಾಗಿಲ್ಲ. ಬಟ್ ಏನಂತಂದರೆ, ನಾವು ನೋಡಿದಾಗ ಅದು ಬೇರೆ ಯಾರೋ ಇದ್ದರು ನಮಗೆ ಅಂದರೆ ನಮಗೆ ಪರಿಚಯದ ಮುಖ ಇರಲಿಲ್ಲ ಅದು. ಆದ್ದರಿಂದ ನಾವು ಅದನ್ನು ಹೇಳಿದ್ವಿ. ಮತ್ತು ಗಾಡಿಲಂತೂ ಏನಂದ್ರೆ ಏನೂ ಇಲ್ಲ, ಎಲ್ಲನೂ ಹೊಡೆದಾಕಿದ್ದಾರೆ. ಹೊಸ ಹೆಲ್ಮೆಟ್ ಒಂದು ಗಾಡಿ ಒಳಗಡೆ ಇಟ್ಟಿದ್ವಿ, ಹೆಲ್ಮೆಟ್ ಇರಲಿಲ್ಲ. ಮತ್ತು ನಾನು ನಿಮಗೆ ತೋರಿಸ್ತೀನಿ ಗಾಡಿ ಯಾವ ಪರಿಸ್ಥಿತಿಯಲ್ಲಿದೆ ಮತ್ತು ಯಾವ ಜಾಗದಲ್ಲಿ ನಾವು ಬಿಟ್ಟಿದ್ವಿ.
ನಿಮಗೆ ಹೇಳಿದ್ರೆ ಸರ್ಪ್ರೈಸ್ ಆಗಿರುತ್ತೆ, ಅಷ್ಟು ಸೇಫ್ಟಿಯಾಗಿ. ಅಂದರೆ ನಾವು ತುಂಬ ವರ್ಷಗಳಿಂದ ಗಾಡಿ ತೊಗೊಂಡು 7 ವರ್ಷ ಆಗಿದೆ. ಈ ಒಂದು ಏನು ಹೇಳೋದು, ಹ್ಯಾಂಡ್ ಬ್ರೇಕ್, ಹ್ಯಾಂಡ್ ಲಾಕನ್ನು ಕಳೆದು, ಅಂದರೆ ವರ್ಕ್ ಆಗದಿರೇ ಇದ್ದು ತುಂಬ ದಿನಗಳಿಂದ ನಾವು ಆಚೆನೇ ಬಿಡ್ತಾಯಿದ್ವಿ. ಯಾವತ್ತೂ ಈ ಇನ್ಸಿಡೆಂಟ್ ಮಾಡ್ತಿಲ್ಲ, ಬಟ್ ಆಗಿದೆ. ಸೊ ನಾನು ನಿಮಗೆ ಏನು ಹೇಳೋದು ಅಂತಂದರೆ, ನಮ್ಮದೇನೋ ಒಳ್ಳೆ ಟೈಮ್ ಇತ್ತು ಏನೋ ಗೊತ್ತಿಲ್ಲ, ಗಾಡಿ ಸಿಕ್ಕಿದೆ. ಬಟ್ ನೀವು ಮಾತ್ರ ಈ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಯಾರೆಲ್ಲ ಇನ್ಶೂರೆನ್ಸು ರಿನಿವಲ್ ಮಾಡಿಸಿಲ್ಲ ಅಥವಾ ಇನ್ಶೂರೆನ್ಸೇ ಮಾಡಿಸಿಲ್ಲ, ದಯವಿಟ್ಟು ನಿಮ್ಮ ಗಾಡಿಗಳಿಗೆ ಇನ್ಶೂರೆನ್ಸನ್ನು ಮಾಡಿರಿ ಫಸ್ಟು. ಗಾಡಿಗೆ ಏನಾದರೂ ಹ್ಯಾಂಡ್ ಲಾಕು ಏನಾದರೂ ಒಂದು ತೊಂದರೆ ಇದ್ದರೆ ಫಸ್ಟ್ ಅದನ್ನು ಸರಿ ಮಾಡಿ. ಅಂದರೆ ಕಳ್ಳರು ಲಾಕ್ ಹಾಕಿದ್ರೂ ತೊಗೊಂಡೋಗ್ತಾರೆ, ಅದರಲ್ಲಿ ಯಾವುದೇ ಒಂದು ಇದಿಲ್ಲ. ಕಳ್ಳರು ಹೆಂಗೆ ಮಾಡಿ ಏನು ಹೆಂಗೆ ನೀವು ಸೇಫ್ಟಿ ಮಾಡಿಟ್ರು ಕದ್ಕೊಂಡೋಗೋದು ಖಂಡಿತವಾಗ್ಲೂ ಕದ್ಕೊಂಡೋಗ್ತಾರೆ. ಬಟ್ ತುಂಬ ಈಸಿ ಮಾಡ್ಕೊಡೋಕೆ ಹೋಗ್ಬೇಡಿ ಕಳ್ಳನಿಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾದರೆ ಬನ್ನಿ, ಇವಾಗ ನಾನು ತೋರಿಸ್ತೀನಿ ನಮ್ಮ ಗಾಡಿ ಪರಿಸ್ಥಿತಿ. ನೀವು ನೋಡಿ, ನಾನು ನಿಮಗೆ ನನ್ನ ಗಾಡಿನ ಸಹ ಸೈಡಲ್ಲಿ ನಾನು ಹಾಕಿರ್ತೀನಿ. ಮುಂಚೆ ನಮ್ಮ ಗಾಡಿ ಯಾವ ಥರ ರೇಂಜಲ್ಲಿತ್ತು, ಇವಾಗ ಯಾವ ಥರ ಇದೆ ಅಂತ ಹೇಳಿ ನೀವೇ ನೋಡಿ. ಅಷ್ಟು ಬೇಜಾರಾಗುತ್ತೆ ಗಾಡಿ ನೋಡಿದ್ರೆ. ಮತ್ತು ಗಾಡಿ ಯಾವ ಕಡೆ ಪಾರ್ಕ್ ಮಾಡಿದ್ವಿ ಏನು ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ನಮ್ಮ ಮನೇಲಿ ಎಲ್ಲೆಲ್ಲ CCTV camera ಇದೆ ಏನು ಅಂತ ಹೇಳಿ. ಎಷ್ಟೇ ಸೇಫ್ಟಿ ಇದ್ರೂ ಕಳ್ಳರು ಕದಿಯೋರು ಕದೀತಾನೆ ಇರ್ತಾರೆ. ಬಟ್ ನೀವು ಕೇರ್ಫುಲ್ ಆಗಿರಲಿ ಅನ್ನೋದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾದರೆ ಬನ್ನಿ, ನಾನು ನಿಮಗೆ ಗಾಡಿ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ನೋಡೋಣ. ಸೊ ನೋಡಿ, ಇದೇ ಕಾರಿಡಾರು. ಗಾಡಿ ಯೂಶ್ವಲ್ ಆಗಿ ಇಲ್ಲಿ ನಿಂತಿರ್ತಿತ್ತು, ಇಲ್ಲಾಂತಂದರೆ ಅಲ್ಲಿ ನಿಂತಿರೋದು. ಇವಾಗಲೂ ನೀವು ನೋಡ್ತಿರ್ಬೋದು, ವರ್ಕರ್ಸ್ ಇನ್ನೂ ವರ್ಕ್ ಮಾಡ್ತಿದ್ದಾರೆ. ಯೂಶ್ವಲ್ ಆಗಿ ವರ್ಕರ್ಸ್ ಎಲ್ಲ ವರ್ಕ್ ಮಾಡಿದ ನಂತರ ಸಾಯಂಕಾಲ ಒಂದು 8 ಓ ಕ್ಲಾಕ್ಗೆಲ್ಲ ಅದನ್ನೆಲ್ಲ ತೆಗೆದಿಟ್ಟಿರ್ತಾರೆ. ಸೊ ನಮಗೆ ಸ್ವಲ್ಪ ಜಾಗ ಸಿಕ್ತಿತ್ತು, ಆದ್ದರಿಂದ ನಾವು ಗಾಡಿನ ಇಲ್ಲಿ ಪಾರ್ಕ್ ಮಾಡ್ತಿದ್ವಿ. ಇಲ್ಲ ಅಂತಂದರೆ 2 ಗೇಟ್ ಇದೆ, 2 ಕಡೆನ ನಾವು ಗಾಡಿನ ಪಾರ್ಕ್ ಮಾಡ್ತಾಯಿದ್ದು. ಸೊ ಒಂದು ಅಲ್ಲಿ ಮಾಡ್ತಿದ್ವಿ, ಇಲ್ಲಾಂತಂದರೆ ಈ ಒಂದು ಜಾಗದಲ್ಲಿ ಮಾಡ್ತಿದ್ವಿ. ನಿಮ್ಗೆ ತೋರಿಸ್ತೀನಿ ನೋಡಿ, ಇಲ್ಲೊಂದು ಗೇಟ್ ಇದೆ. ಸೊ ಯೂಶ್ವಲ್ ಆಗಿ ಇಲ್ಲಿ ಗಾಡಿನ ನಾವು ಪಾರ್ಕ್ ಮಾಡ್ಕೊತೀವಿ. ಸೊ ಅವತ್ತು ನಾವು ಅಲ್ಲೇ ಮಾಡಿದ್ದು, ನಾನು ಇವಾಗ ತೋರಿಸ್ತಿದ್ನಲ್ಲ ಅಲ್ಲಿ ಮಾಡಿದ್ವಿ. ಸೊ ಆದ್ದರಿಂದ ಅಮ್ಮ ಅಲ್ಲಿಂದ ಗಾಡಿನ ನಿಲ್ಲಿಸಿದ್ರು. ಗಾಡಿನ ಎಲ್ಲಿ ನಿಲ್ಲಿಸಿದ್ರು ಅಂತಂದರೆ ಈ ಜಾಗದಲ್ಲೇ, ಎಕ್ಸಾಕ್ಟಾಗಿ ಈ ಜಾಗದಲ್ಲೇ ನಿಲ್ಲಿಸಿದ್ದು, ಮರದ ಹತ್ರ. ನಮ್ಮ ಮನೆಯಿಂದ ಎಷ್ಟು ದೂರ ಇರ್ಬೋದು ನೀವೇ ನೋಡಿ, ಎದುರುಗಡೆನೆ, ಮನೆಯಿಂದ ಎದುರುಗಡೆನೆ ಈ ಒಂದು ಜಾಗದಲ್ಲಿ ನಿಲ್ಲಿಸಿದ್ದು. ಮತ್ತು ನೀವು ನೋಡ್ತಿರ್ಬೋದು, ನಾನು ನಿಮಗೆ CCTV ಕ್ಯಾಮ್ರಾನ ತೋರಿಸ್ತೀನಿ. ನೋಡಿ, ಅಲ್ಲೊಂದು ಕ್ಯಾಮ್ರಾ ಇದೆ ನೋಡಿ, ಕಾಣಿಸ್ತಿದೆಯಾ ನಿಮಗೆ? ಅಲ್ಲೊಂದು ಕ್ಯಾಮ್ರಾ ಇದೆ, ಮತ್ತು ಇಲ್ಲೊಂದು ಕ್ಯಾಮ್ರಾ ಇದೆ. ಅಲ್ಲೊಂದು ಕಾಣಿಸ್ತಿದೆಯಲ್ಲ, ಅಲ್ಲೊಂದು ಕ್ಯಾಮ್ರಾ ಇದೆ. ಹಾಗೆ ಮನೆ ಒಳಗಡೆ ಒಂದು ಕ್ಯಾಮ್ರಾ ಇದೆ, ಅಲ್ಲಿ ಮೇಲೆ ಅಲ್ಲೊಂದಿದೆ. ಹಾಗೆ ಬ್ಯಾಕ್ ಸೈಡೂ ಸಹ ಒಂದು ಕ್ಯಾಮ್ರಾ ಇದೆ, ಹಿಂದೆ ರೋಡ್ಗೂ.
ನೋಡಿ, ಇಲ್ಲೊಂದು ಕ್ಯಾಮ್ರಾ ಇಟ್ಟಿದ್ದಾರೆ, ಮತ್ತು ಅಲ್ಲಿ ಹಿಂದೆ ಒಂದು ಬಾಲ್ಕನಿ ಇದೆ ನೋಡಿ, ಅಲ್ಲೊಂದು ಕ್ಯಾಮ್ರಾ ಇದೆ. ಸೊ ಈ ಥರ ಒಂದು ಐದಾರು ಕಡೆ ಕ್ಯಾಮ್ರಾನ ಇಟ್ಟಿದ್ದೀವಿ, ಆದ್ರೂ ಕಳುವಾಗಿದೆ. ನಮಗೇನಂದರೆ ಡೌಟು, ಇಲ್ಲಿ ನಿಲ್ಸಿದ್ದಿದ್ದ ಗಾಡಿ ಹಿಂಗಂತೂ ಹೋಗಿಲ್ಲ, ಈ ರೋಡ್ಗೆ ಹೋಗಿಲ್ಲ. ಕಳ್ಳ ಏನಾದರೂ ತಗೊಂಡೋಗಿದ್ರೆ ಮೇ ಬಿ ಇಲ್ಲಿಂದ ಇಲ್ಲಿ ನಿಲ್ಸಿದ್ದಿದ್ದ ಗಾಡಿನ ಈ ಕಡೆಯಿಂದ ತೊಗೊಂಡೋಗಕ್ಕೆ ಈಸಿ ಇರುತ್ತೆ. ಯಾಕೆಂದರೆ ಆ ಕಡೆ ಹೋದ್ರೂ ನಿಮಗೆ ಡೆಡ್ ಎಂಡೇ ಇರೋದು, ಮನೆ ಯಾವುದೂ ಇಲ್ಲ. ಸೊ ಹೋಗಿದ್ರೆ ಈ ರೋಡಲ್ಲಿ ಹೋಗಿರ್ಬೋದು ಅಂತ ಹೇಳಿ ನಾವು ಅಂದ್ಕೊಂಡ್ವಿ. ಮತ್ತು ಅಲ್ಲೊಂದು ಮನೆ ಕಾಣಿಸ್ತಿದೆಯಲ್ಲ, ವೈಟ್ ಕಲರ್ ಬಿಲ್ಡಿಂಗ್ ಒಂದಿದೆಯಲ್ಲ ಅಲ್ಲಿ, ಸೊ ಅವ್ರ ಮನೇಲಿ CCTV camera ಇತ್ತು. ಅವ್ರ ಮನೇಲೇ ನಾವು ಚೆಕ್ ಮಾಡಿಸಿದ್ದು. ಬಟ್ ಅವರು ಪಾಸ್ವರ್ಡ್ ಇಲ್ಲ ಅಂತ ಹೇಳಿ ಹೇಳಿದ್ರು. ಆದ್ದರಿಂದ ನಮಗೆ ಯಾವುದೇ ಒಂದು ಮಾಹಿತಿ ಸಿಕ್ಕಿಲ್ಲ. ಸೊ ಯಾ, ಇಷ್ಟು ಮನೆ ಎದುರುಗಡೆನೆ ಇಷ್ಟು ದೊಡ್ಡ ಏರಿಯಾ ಅಲ್ಲಿ ಇಷ್ಟೊಂದು ಕ್ಯಾಮ್ರಾ ಇದ್ರೂ ಜನ ಅಂದರೆ ಕಳ್ಳರು ಕದೀತಾರೆ ಅಂತಂದರೆ ಇನ್ನೆಷ್ಟು ಸೇಫ್ಟಿಯಾಗಿ ನಾವಿರಬೇಕು ಅನ್ನೋದನ್ನು ನೀವು ನೋಡ್ಕೊಳ್ಳಿ. ಮತ್ತು ನಾನು ನಿಮ್ಗೆ ಹೇಳಿದ್ನಲ್ಲ, ಮನೆ ಪಕ್ಕದಲ್ಲೇ ಒಂದು ಮನೆ ಇದೆ, ಅವ್ರ ಮನೇಲಿ ಕ್ಯಾಮ್ರಾ ವರ್ಕ್ ಆಗುತ್ತೆ ಅಂತ ಹೇಳಿ. ಸೊ ಇವ್ರ ಮನೇಲಿ ಒಂದು ಕ್ಯಾಮ್ರಾ ಇದೆ, ನೀವು ನೋಡ್ತಿರ್ಬೋದು. ಇಲ್ಲೊಂದು ಕ್ಯಾಮ್ರಾ ಇದೆ. ಬಟ್ ಏನಂತಂದರೆ, ಒಂದು ನಿಮಿಷ, ವರ್ಕ್ ನಡೀತಿದೆ, ಆದ್ದರಿಂದ ಸರಿಯಾಗಿ ಕೇಳಿಸ್ತಿಲ್ಲ. ಸೊ ಯಾ, ಇಲ್ಲೊಂದು ಕ್ಯಾಮ್ರಾ ಇದೆ. ಇಲ್ಲಿಗೆ ಇಲ್ಲಿ ಇಷ್ಟವರೆಗೂ ಅಷ್ಟೇ ಕವರ್ ಆಗೋದು, ಅಲ್ಲಿವರೆಗೂ ಕವರ್ ಆಗಲ್ಲ. ಆದ್ದರಿಂದ ನಮಗೆ ಕ್ಯಾಮ್ರಾ ಚೆಕ್ ಮಾಡಿದ್ರು ನಮಗೆ ಯಾರು ತೊಗೊಂಡೋದ್ರು ಅನ್ನೋ ಒಂದು ಡೀಟೇಲ್ಸ್ ಸಿಕ್ಕಿಲ್ಲ. ಮತ್ತು ಇಲ್ಲಿ ಮಧ್ಯದಲ್ಲಿ ಒಂದು ಮರ ಅಡ್ಡ ಇರೋದ್ರಿಂದ ನಮಗೆ ಸರಿಯಾಗಿ ಸಹ ಕಾಣಿಸಿಲ್ಲ ಅಂತ ಹೇಳಿ ಅವರು ಚೆಕ್ ಮಾಡಿಬಿಟ್ಟು ಹೇಳಿದ್ರು. ಆದ್ದರಿಂದ ತುಂಬ ಸೇಫ್ಟಿಯಾಗಿರಿ. ಮತ್ತು ನನಗೆ ತೋರಿಸ್ತೀನಿ ನಮ್ಮ ಗಾಡಿ ಯಾವ ಪರಿಸ್ಥಿತಿಯಲ್ಲಿದೆ ಅಂತ ಹೇಳಿ. ನೋಡಿ, ಇದು ಅಮ್ಮನ ಗಾಡಿ. ನೋಡಿ, ನಂಬರ್ ಪ್ಲೇಟನ್ನು ಹೊಡೆದಾಕಕ್ಕೆ ಅಥವಾ ಏನಾದ್ರು ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ ಅನಿಸುತ್ತೆ. ಇಲ್ಲಿ ನೋಡಿ, ಇದನ್ನು ಹೊಡೆದಾಕಕ್ಕಾಗಿಲ್ವೋ ಅಥವಾ ನಂಬರ್ ಕಾಣಿಸ್ಬಾರ್ದು ಕ್ಯಾಮ್ರಾಸಲ್ಲಿ ಅಂತ ಹೇಳ್ಬಿಟ್ಟು ಇದನ್ನು ಫೋಲ್ಡ್ ಮಾಡಿದ್ದಾರೆ. ಮತ್ತು ಇಲ್ಲಿ ನೋಡಿ, ಹಿಂದೆ ಇದನ್ನೆಲ್ಲ ಗಾಡಿ ಲೈಟು, ಬಲ್ಬು ಪ್ರತಿಯೊಂದನ್ನು ತೆಗ್ದಿದ್ದಾರೆ. ಮತ್ತು ಈ ಸೀಟ್ ಏನಿದೆ ಏನಕ್ಕೂ ಬರಲ್ಲ, ಆ ಥರ ಮಾಡಿಟ್ಟಿದ್ದಾರೆ. ಇಲ್ಲಿ ನೋಡಿ, ಲಾಕ್ನೆಲ್ಲ ಹೊಡೆದಾಕಿ ಸೀಟನ್ನ ಕಂಪ್ಲೀಟಾಗಿ ತೆಗೆದು ಬಿಸಾಕಿದ್ದಾರೆ. ನಾನೊಂದು ಒಳಗಡೆ ಒಂದು ಇದನ್ನ ಇಟ್ಟಿದ್ದೆ, ಅಂದರೆ ಹೆಲ್ಮೆಟನ್ನು ಇಟ್ಟಿದ್ದೆ, ಪಿಂಕ್ ಕಲರ್ ಹೆಲ್ಮೆಟು ಹೊಸಾದ್ದು, ಅದನ್ನು ತೆಗೆದಿದ್ದಾರೆ. ಇದನ್ನೆಲ್ಲನೂ ಕಂಪ್ಲೀಟಾಗಿ ಹಾಳು ಮಾಡಿಟ್ಟಿದ್ದಾರೆ. ಮತ್ತು ಮುಂದೆ ನೋಡಿ, ನಂಬರ್ ಪ್ಲೇಟು ಇಲ್ಲಿ ತೆಗೆದ್ಬಿಟ್ಟಿದ್ದಾರೆ, ಕಿತ್ತು ಬಿಸಾಕಿದ್ದಾರೆ ನಂಬರ್ ಪ್ಲೇಟ್ನ. ಸೊ ಈ ಪರಿಸ್ಥಿತಿಗೆ ಗಾಡಿನ ಮಾಡಿಟ್ಟಿದ್ದಾರೆ. ನನಗೆ ನಿಜವಾಗ್ಲೂ ಒಂದು ವಿಷಯ ಮಾತ್ರ ಅರ್ಥ ಆಗಲ್ಲ, ದೇವರು ಕೈಕಾಲೆಲ್ಲ ಚೆನ್ನಾಗಿ ತಾನೇ ಕೊಟ್ಟಿರ್ತಾನೆ, ಯಾಕೆ ದುಡ್ಡು ತಿನ್ನಬಾರ್ದು? ಈ ಥರ ಕಳ್ತನ ಮಾಡಿ ಯಾಕೆ ಬೇರೆಯವರ ಒಂದು ವಸ್ತು ಮೇಲೆ ಈ ಥರ ಎಲ್ಲ ಮಾಡಿ ಅಥವಾ ಕದಿಯೋದು ಮಾಡೋದು? ಒಂದೊಂದು ಸತಿ ಏನಂತಂದರೆ, ಚೇಂಬರ್ ಪ್ಲೇಟ್ ಹಾಕಿರ್ತೀರಲ್ಲ, ಅದನ್ನೂ ಸಹ ಬಿಡಲ್ಲ. ಕೊಳ ಏನಾದರೂ ಇದ್ರೆ, ಅಂದರೆ ಟ್ಯಾಪ್ಸ್ ಎಲ್ಲ ಏನೆಲ್ಲ ಇರುತ್ತೆ, ಅದನ್ನೂ ಸಹ ಬಿಡಲ್ಲ, ಅದನ್ನು ಕದ್ಕೊಂಡು ಹೋಗ್ತಾರೆ. ನಾನು ನಿಮಗೆ ಹೇಳೋವಂಥದ್ದು ಏನಂತಂದರೆ, ಕಳ್ಳರು ಕಳ್ತನ ಮಾಡ್ತಾನೆ ಇರ್ತಾರೆ, ಅದನ್ನು ನಾವು ತಡೆಯೋಕ್ಕಾಗಲ್ಲ. ಏನಂತಂದರೆ ನಮಗೆ ಸ್ವಲ್ಪ ನೆಗ್ಲಿಜೆನ್ಸಿ ಇರಬಾರ್ದು. ಇವಾಗ ಈ ಇನ್ಸಿಡೆಂಟ್ ಆದಾಗಿಂದ ನನಗೆ ನಿಜವಾಗ್ಲೂ ಹೇಳ್ತೀನಿ, ನನ್ನ ಗಾಡಿನ ಸಹ ನಾನು ಆಚೆ ಬಿಡೋಕ್ಕೆ ಅಷ್ಟು ಭಯ ಆಗ್ತಾಯಿದೆ. ಆದ್ದರಿಂದ ಇವಾಗಲೂ ಅಷ್ಟೇ, ಒಂದು 5 ನಿಮಿಷ ನಾವೆಲ್ಲಾದರೂ ಆಚೆ ಆ ಗಾಡಿನ ತೊಗೊಂಡೋಗಿ ಏನಾದರೂ ವಸ್ತುನ ತೊಗೊಂಬರ್ಬೇಕು ಅಂತ ಹೇಳಿ ನಾವು ಆಚೆ ಹೋದ್ರೂ ತಿರ್ಗಾ ವಾಪಸ್ಸು ಗಾಡಿನ ಒಳಗಡೆ ನಿಲ್ಲಿಸ್ಬಿಡ್ತೀವಿ. ಅದನ್ನು ಫಸ್ಟೇ ನಾವು ಮಾಡಿರಬೇಕಾಗಿತ್ತು. ಇದು ನಮ್ಮ ಏರಿಯಾ ತಾನೇ, ಹಗಲೇ ತಾನೇ, 10 ಗಂಟೆ ತಾನೇ, ಯಾರು ತೊಗೊಂಡು ಹೋಗ್ಬಿಡ್ತಾರೆ ಅಂತ ಹೇಳಿ, ಅಥವಾ ನಾವು ಮಾಡಿರೋ ಒಂದು ನೆಗ್ಲಿಜೆನ್ಸಿ ಆಗಿರ್ಬೋದು, ಹ್ಯಾಂಡ್ ಲಾಕ್ ಏನಾದರೂ ಕೆಟ್ಟೋಗಿದ್ರೆ ಅದನ್ನು ಫಸ್ಟು ಸರಿಪಡಿಸೋದಾಗಿರ್ಬೋದು, ಅಥವಾ ಇನ್ಶೂರೆನ್ಸ್ ಮಾಡೋದಾಗಿರ್ಬೋದು, ಆ ಥರದ್ದು ಏನೇನು ಅವೇರ್ನೆಸ್ ಇದೆಯೋ ಅದನ್ನು ದಯವಿಟ್ಟು ಮಾಡಿ. ಸೊ ಆದ್ದರಿಂದ ಈ ತಪ್ಪನ್ನು ಯಾರೂ ಮಾಡೋಕ್ಕೆ ಹೋಗಬೇಡಿ. ಮತ್ತು ಹುಷಾರಾಗಿರಿ, ಕಳ್ಳರಿದ್ದಾರೆ, ಹುಷಾರು. ಸೊ ಹೋಪ್ ಈ ವಿಡಿಯೋ ನಿಮಗೆ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಿರ್ಬೋದು ಅಂತ ಹೇಳಿ ಅನ್ಕೊತೀನಿ, ಆ್ಯಂಡ್ ಯೂಸ್ಫುಲ್ ಆಗು ಇರುತ್ತೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ನೀವ್ಯಾರು ಈ ತಪ್ಪು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ನಾನು ನಿಮಗೆ ಇನ್ನೊಂದು ವೀಡಿಯೋಲಿ ಸಿಗ್ತೀನಿ. Until then, take care guys, bye, see in the next video.